ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗಬೇಕು, ಅದಕ್ಕಾಗಿ ನಾನು ಸ್ಪರ್ಧೆ ಮಾಡಿರೋದು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳ್ತಾರೆ. ಕರ್ನಾಟಕದಲ್ಲೂ ಇದು ಬರಬೇಕು ಎಂದು ಪಕ್ಷೇತರ ಅಭ್ಯರ್ಥಿ ಕೆ.ಎಸ್. ಈಶ್ವರಪ್ಪ ಹೇಳಿದ್ದಾರೆ. ಶಿವಮೊಗ್ಗ ಗ್ರಾಮಾಂತರ ಪ್ರದೇಶದಲ್ಲಿ ಪ್ರಚಾರ ಸಭೆ ನಡೆಸಿ ಅವರು ಮಾತನಾಡಿದರು.
ಉದ್ಧಾರ
ಶಿವಮೊಗ್ಗ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಆಯನೂರು, ಹಾರ್ನಹಳ್ಳಿ, ಗಾಜನೂರು ಭಾಗಗಳಲ್ಲಿ ಸಾರ್ವಜನಿಕ ಸಭೆಯನ್ನು ಅವರು ನಡೆಸಿದ್ರು. ಬಗರ್ ಹುಕುಂ ಕಾಯಂ ಮಾಡಲಿಲ್ಲ, ಬಡವರಿಗೆ ರೈತರಿಗೆ ಅನುಕೂಲ ಮಾಡಲಿಲ್ಲ, ಈ ರೀತಿಯಾಗಿ ಬಿಎಸ್ವೈ ವಿರುದ್ಧ ಕುಟುಕಿದ್ರು. ಇನ್ನು ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿ ಇದ್ರೆ ನಟ ನಟಿಯರು ಪ್ರಚಾರ ಮಾಡ್ತಾ ಇದ್ದಾರೆ, ನನಗೆ ನೀವೇ ಸ್ಟಾರ್ ಕ್ಯಾಂಪೇನ್ ಎಂದು ಈಶ್ವರಪ್ಪ ಈ ಸಂದರ್ಭದಲ್ಲಿ ಹೇಳಿದ್ರು.
ಮುಳುಗಡೆ ಸಂತ್ರಸ್ತರಿಗೆ ಕೊಟ್ಟಂತ ಜಮೀನು ಹಕ್ಕುಪತ್ರ ಕೊಟ್ಟಂತದನ್ನ ರೈತರ ಬಗ್ಗೆ ಪ್ರತಿಭಟನೆಗಳನ್ನ, ಹೋರಾಟಗಳನ್ನ ಮಾಡ್ತಾ ನಾವು ಬಂದಿದ್ದೇವೆ. ಈ ಆಯನೂರು ಸುತ್ತಮುತ್ತ ಗಳನ್ನ ಕೇಳಲಿಕ್ಕೆ ಬಂದಂತ ಎಲ್ಲ ಅಣ್ಣ ತಮ್ಮಂದಿರೇ, ನಾನು ಮಲೆನಾಡು ರೈತ ಹೋರಾಟ ಸಮಿತಿ ಅಂತ ಒಂದು ಸಂಘಟನೆಯನ್ನ ಮಾಡ್ಕೊಂಡು ಲೋಕಸಭಾ ಚುನಾವಣೆ
ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಹೋರಾಟ ಸಮಿತಿಯ ಸಾಗರದ ಮುಖಂಡ.
ಆಗಿದೆ. ಶರಾವತಿ ಈ ಆಯನೂರು ಸುತ್ತಮುತ್ತ.
ಆದ್ರೆ ಲಿಂಗಾಯತರಿಗೆ ಯಾರ್ಯಾರು ಉದ್ಧಾರ ಮಾಡಿದಾರ? ಅದೂ ಇಲ್ಲ. ತನ್ನ ಮಕ್ಕಳಿಗೆ ಅನುಕೂಲ ಆಗ್ಬೇಕು. ಶಿಕಾರಿಪುರ ಬಂದ ಚುನಾವಣೆ ಆಯ್ತು. ಚುನಾವಣೆ ಆದಂತ ಸಂದರ್ಭದಲ್ಲಿ ಸಾಗರ ಲಿಂಗಾಯತರ ಹುಡುಗ ನಾಗರಾಜಗೌಡ ಚುನಾವಣೆ ನಿಂತ, ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರು. ಆ ಸಾಗರ ಲಿಂಗಾಯತ ನಾಗರಾಜಗೌಡನ್ ಸೋಲಿದ್ರು. ಯಾಕೆ? ತನ್ನ ಮಗ ವಿಜೇಂದ್ರ ಗೆಲ್ಲಬೇಕು. ಯಾವ ನ್ಯಾಯ ರೀ ಇದು? ನಾನು ಯಾಕಿದಿಲ್ಲ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ ಅಂದ್ರೆ, ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗ್ಬೇಕು. ನರೇಂದ್ರ ಮೋದಿ ಅವ್ರು ಕಲಿಸಿದೆಯಲ್ಲ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಇದು ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಸೇರ್ಬೇಕು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಗ್ಬೇಕು. ಇದಕ್ಕೋಸ್ಕರ ಚುನಾವಣೆ ಸ್ಪರ್ಧೆ ಮಾಡಿರೋದು. ಬಹಳ ಹೊತ್ತು ನಾನು ಮಾತಾಡಕ್ಕೆ ಇಷ್ಟಪಡಲ್ಲ. ನನಗೆ ನಾಮಿನೇಷನ್ ಹಾಕಕ್ಕೆ ಇವ್ರಿಗೆ ಈಶ್ವರಪ್ಪ ನಾಮಿನೇಷನ್ ಹಾಕಲ್ಲ, ಇದನ್ನೆಲ್ಲ ಅಪಪ್ರಚಾರ ಶುರು ಮಾಡಿದ್ರು yadiyurappa ನವರು ಅವ್ರ ಮಕ್ಕಳು. ಎಲ್ಲಾ ಕಡೆ ನನಗೆ ಫೋನ್ ಬರೋಕ್ ಶುರು ಆಯ್ತು. ಯಾವ ಕಾರಣಕ್ಕೂ ನೀವು ತಪ್ಪಿಸ್ಬೇಡಿ, ನೀವು ಚುನಾವಣೆ ನಿಂತ್ಕೊಳ್ಳೇಬೇಕು. ನಾನು ಬಹಳ ಜನ ಮುಖನೇ ನೋಡಿಲ್ಲ. ಅವರೆಲ್ಲರೂ ಪ್ರೀತಿಯಿಂದ ನಾಮಿನೇಷನ್ ಹಾಕ್ಬೇಕಾದ್ರೆ ಮೂವತ್ತೈದು ಸಾವಿರ ಕಾರ್ಯಕರ್ತರು ನಾಮಿನೇಷನ್ ಬಂದ್ರು. ನಾನು ಅವ್ರ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ.
ಯಾರಿಗೂ ದುಡ್ಡು ಕೊಟ್ಟು ಕರ್ಕೊಂಡ್ಬರ್ಲಿ, ಸ್ವಯಂ ಸ್ಫೂರ್ತಿಯಿಂದ ಬಂದ್ರು. ನಾಮಿನೇಷನ್ ಹಾಕಿದ್ಮೇಲೆ ಏನ್ ಹೇಳ್ತಾರೆ, ಇನ್ನೂ ವಾಪಸ್ ತಗೋಣ ಟೈಮ್ ಇದೆ, ಮೋದಿ ಅವರು ಅಮಿತ್ ಶಾ ಅವರು ಮಾತಾಡ್ಬಿಡ್ತಾರೆ, ವಾಪಸ್ ತಗೋತಾರೆ ಅಂತ ಮತ್ತೆ ಸುಳ್ಳು ಸುದ್ದಿ. ಅದೇಕೆ ಕಾಂಗ್ರೆಸ್ ಮಿತ್ರರು ಹೇಳಿದ್ರು, ಸರ್ ಶಿವರಾಜ್ ಕುಮಾರ್ ಅವರ ಮಿಸಸ್ ಶ್ರೀಮತಿ ಏನು ಗೀತಾ ಶಿವರಾಜ್ ಕುಮಾರ್ ಅವ್ರು ನಿಲ್ತಾ ಇದಾರೆ, yadiyurappa ನವ್ರದ್ದು ಅವ್ರದ್ದು ಹೊಂದಾಣಿಕೆ ಆಗಿದೆ, ಅವ್ರು ಸೋತೇ ಸೋಲ್ತಾರೆ, ಸೋಲಂತ ಅಭ್ಯರ್ಥಿ ನಾವು ಓಟ್ ಕೊಡಲ್ಲ ಗೀತಾ ಶಿವರಾಜ್ ಕುಮಾರ್ಗೆ, yadiyurappa ನ ಮಗನಿಗೆ ಓಟ್ ಕೊಡಕ್ಕೆ ಇಷ್ಟ ಇಲ್ಲ, ನಾವು ನಿಮಗೆ ಓಟ್ ಕೊಟ್ಟು ಗೆಲ್ಲಿಸ್ತೀವಿ, ದಯವಿಟ್ಟು ನಿಂತ್ಕೊಳ್ಳಿ ಅಂತೇಳಿ ಕಾಂಗ್ರೆಸ್ಸಿನ ನನ್ನ ಸ್ನೇಹಿತರು ಹೇಳ್ತಾರಲ್ಲ, ನಾನ್ ನಿಜಕ್ಕೂ ಕೂಡ ಯಾವ ಜನ್ಮದಲ್ಲಿ ಪುಣ್ಯ ಮಾಡುತ್ತೋ ನನಗೆ ಗೊತ್ತಿಲ್ಲ. ಅದೇ ರೀತಿ ಜೆ ಡಿ ಎಸ್ ಮುಖಂಡರು, ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಎಲ್ಲರೂ ಇವತ್ತು ತೀರಾ ಶ್ರೀನಿವಾಸ್ ಬಂದಿದ್ದಾರೆ, ಗೂಳಿಹಟ್ಟಿ ಶೇಖರ್ ಬಂದಿದ್ದಾರೆ. ಇವರೆಲ್ಲರೂ ಬಂದಿರೋ ಉದ್ದೇಶ ತಿಂಗಳಗಟ್ಟಲೆ ಅವ್ರ ಮನೆ ಮಠ ಬಿಟ್ಟು ಈಶ್ವರಪ್ಪನ್ ಗೆಲ್ಲಿಸ್ತೀನಿ ಅಂತ ಬಂದಿದ್ದಾರೆ. ನಾನು ಈ ಸಭೆಯಲ್ಲಿ ತುಂಬಾ ಸ್ಪಷ್ಟ ಹೇಳ್ತೇನೆ, ತುಂಬಾ ಹೆಣ್ಮಕ್ಳು ಸೇರಿದ್ದೀರ. ನನ್ನ ತಾಯಿನೂ ಕೂಡ ಒಂದು ಅಡಿಕೆ ಮಂಡಿನಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದು, ಅಂತ ಕೂಲಿ ಕೆಲಸ ಮಾಡ್ತಾ ಇರುತ್ತೆ ನನ್ನ ತಾಯಿ. ನನಗೆ ಓದಿಸಿ ಮಂತ್ರಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ನನ್ನ ತಾಯಿನೇ. ಓದ್ಲೇಬೇಕು ಅಂದ್ರು, ಹಠ ಮಾಡಿ ಓದಿಸಿದ್ರು. ಓದಿದ್ ಓದಿಸಿದ್ರು ನಾನು ಇವತ್ತು ಮರೆಯಕ್ಕಾಗಲ್ಲ ನಮ್ಮಮ್ಮನ್ನ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತೀನಿ, ತಾಯಂದ್ರಿದ್ದೀರಿ, ಶಿವಮೊಗ್ಗದಲ್ಲಿ ಮಾರಿಕಾಂಬ ಮೈಕ್ರೋ ಫೈನಾನ್ಸ್ ಮಾಡಿದ್ದೇವೆ. ಮಹಿಳಾ ಸಂಘಗಳಿದ್ದೀರಾ ಇಲ್ಲಿ? ಇದೀರಮ್ಮ? ಇದೀರಾ? ಮಹಿಳಾ ಸಂಘಗಳಿಗೆ ಎಪ್ಪತ್ತು ಕೋಟಿ ಸಾಲ ಕೊಟ್ಟಿದ್ದೀವಿ. ಹನ್ನೆರಡು ಸಾವಿರ ಹೆಣ್ಮಕ್ಳಿದ್ದಾರೆ. ನನಗೆ ಇಬ್ರು ಅಕ್ಕಂದಿದ್ರು, ಇಬ್ರು ತೀರೋದ್ರು, ಇಬ್ರು ಅಕ್ಕಂದ್ರು ತೀರೋದ್ರು ಕೂಡ ಇವತ್ತು ಹನ್ನೆರಡು ಸಾವಿರ ಅಕ್ಕ ತಂಗಿಯರು ನಂಗೆ ಮಾರಿಕಾಂಬ ಮೈಕ್ರೋ ಫೈನಾನ್ಸ್ ಇದ್ದಾರೆ. ಎಪ್ಪತ್ತು ಕೋಟಿ ಸಾಲ ಕೊಟ್ಟಿದ್ದೀವಿ. ಈ ಚುನಾವಣೆ ಮುಗಿತಿದ್ದಂಗೆನೆ ನಾನು ಇಲ್ಲಿರುವಂತ ಎಲ್ಲಾ ಮಹಿಳಾ ಸಂಘಗಳು ಹೇಳಕ್ ಇಷ್ಟಪಡ್ತೇನೆ, ಬರೀ shivamogga ನಗರಕ್ಕೆ ಮಾತ್ರ ಮಾರಿಕಾಂಬ ಮೈಕ್ರೋ ಫೈನಾನ್ಸ್ ಮುಖಾಂತರ ಆ ಹೆಣ್ಮಕ್ಳಿಗೆ ಏನೇನು ಅನುಕೂಲ ಬೇಕೋ ಮಾಡ್ತಾ ಇದ್ದೀವಿ. ವರ್ಷಕ್ಕೊಂದ್ಸರಿ ಅವರು ಬೇರೆ ಬೇರೆ ದೇವಸ್ಥಾನಗಳಿಗೆ ಟೂರ್ ಹೋಗ್ತಾರೆ. ಮಾರಿಕಾಂಬ ಜಾತ್ರೆಗೆ ಸ್ವಂತ ಅಕ್ಕ ತಂಗಿಯರು ಅಂತ ಭಾವಿಸಿ ಬಾಗಣ ಕೊಡೋ ರೂಪದಲ್ಲಿ ಅವರು ಸೀರೆ ಕೊಡ್ತೇವೆ. ಆ ಸೀರೆ ಉಟ್ಕೊಂಡಂತ ಹೆಣ್ಮಕ್ಳು ಹೇಳ್ತಾರೆ, ಅಣ್ಣ ಸ್ವಂತ ಅಣ್ಣ ನನಗೆ ಸೀರೆ ಕೊಡಲ್ಲ, ನಿಜಕ್ಕೂ ನೀ ಸೀರೆ ಕೊಡ್ತಿದ್ಯಲ್ಲ ಅಂತ ಖಾಲಿ ಬೀಳ್ತಾರೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ನಮ್ಮ ನಿಮ್ಮ ಸಂಬಂಧ ಯಾವ ಜನ್ಮದ ಸಂಬಂಧನೂ ನನಗೆ ಗೊತ್ತಿಲ್ಲ. ಇಷ್ಟು ಜನ ಅಕ್ಕ ತಂಗಿಯರು ಬಿದ್ದೀರಿ. ಚುನಾವಣೆ ಮುಗಿತಿದ್ದಂಗೆ ಇಡೀ ಜಿಲ್ಲೆನಲ್ಲಿ ಮಾರಿಕಾಂಬ ಮೈಕ್ರೋ ಫೈನಾನ್ಸ್ ಓಪನ್ ಮಾಡಿ ಎಲ್ಲ ಮಹಿಳೆಯರು ಅನುಕೂಲ ಮಾಡ್ತೇವೆ, ಬಿಡಲ್ಲ ನಾನು. ತೀರಾ ಶ್ರೀನಿವಾಸ್ ಮಾತಾಡ್ತಿರ್ಬೇಕಾದ್ರೆ ಕಣ್ಣಲ್ಲಿ ನೀರು ಬಂತು.
ಎಷ್ಟು ವರ್ಷ ರೀ ಅವ್ರು ಮುಖ್ಯಮಂತ್ರಿ ಮಾಡಿ, ಮಂತ್ರಿ ಮಾಡಿ, ಅವ್ರ ಮನ್ ಅವರ ಮಗನಿಗೆ ಮೂರ್ ಬಾರಿ ಎಂ ಪಿ ಮಾಡಿದ್ವಲ್ಲ. ಶಿಕಾರಿಪುರಕ್ಕೆ ಹೋಗಿದ್ದೆ ನಾನು. ಆ ಬಡವರು ಹೇಳ್ತಾರೆ, ಸರ್ ಇಷ್ಟು ವರ್ಷ ನಾವು ಅವ್ರಿಗೆ ಓಟ್ ಕೊಟ್ಕೊಂಡ್ ಬಂದ್ವಿ, ನಮ್ ಬಗರ್ಹುಕುಂ ಕಾಯಂ ಮಾಡ್ಲಿಲ್ಲ, ಬಡವರಿಗೆ ಅನುಕೂಲ ಮಾಡ್ಲಿಲ್ಲ, ರೈತರಿಗೆ ಅನುಕೂಲ ಮಾಡ್ಲಿಲ್ಲ, ನೀವು ಬಂದಿದ್ದೀರಿ ಸರಿ. ಶಿಕಾರಿಪುರ ಜನ ಹೇಳ್ತಾರೆ, ನೂರಕ್ ನೂರು ನಾವು ನಿಮ್ಮನ್ನು ಗೆಲ್ಲಿಸ್ತೇವೆ. ನಾನು ಅದಕ್ಕೆ ಹೇಳ್ದಲ್ಲ, ಯಾವ ಜನ್ಮದ ಸಂಬಂಧನೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ನನಗೆ ಸ್ಟಾರ್ ಕ್ಯಾಂಪೇನರ್ ಇಲ್ಲ. ಇವತ್ತು ರಾಜೀವ್ ಗಾಂಧಿ ಬಂದೋದ್ರು, ರಾಹುಲ್ ಗಾಂಧಿ shivamogga ಬಂದೋದ್ರು. ಅವ್ರಿಗೆ ರಾಹುಲ್ ಗಾಂಧಿ ಇದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ, ಡಿ ಕೆ ಶಿವಕುಮಾರ್ ಇದ್ದಾರೆ, ಎಲ್ಲಾ ನಾಯಕರು ಕೂಡ ಕಾಂಗ್ರೆಸ್ ಸ್ಟಾರ್ ಕ್ಯಾಂಪೇನರ್. ಭಾರತೀಯ ಜನತಾ ಪಾರ್ಟಿ ಯಾರು ಸ್ಟಾರ್ ಕ್ಯಾಂಪೇನರು? ಮಾನ್ಯ ನರೇಂದ್ರ ಮೋದಿ, ನಡ್ಡಾ, yadiyurappa ನವರು, ಕುಮಾರಸ್ವಾಮಿ ಎಲ್ಲರೂ ಬಂದು ಹೋದ್ರು ಪ್ರಚಾರಕ್ಕೆ ಕುಮಾರ್ ಈಗ ರಾಘವೇಂದ್ರ ಪರವಾಗಿ. ನನಗೆ ಯಾರು ಸ್ಟಾರ್ ಕ್ಯಾಂಪೇನರ್ ನೀವು ಹೇಳಿ ನೋಡೋಣ. ನೀವೇ ನನ್ನ ಸ್ಟಾರ್ ಕ್ಯಾಂಪೇನರ್. ಈ ಬಡವರು, ರೈತರು, ರೈತರ ಮಕ್ಕಳು, ಹೆಣ್ಮಕ್ಳು, ಯಜಮಾನರು, ನೀವೇ ನನ್ನ ಸ್ಟಾರ್ ಕ್ಯಾಂಪೇನರ್. ಮೂರ್ ದಿನ ಉಳಿದಿದೆ, ಮೂರೇ ದಿನ. ಮೂರ್ ದಿನದಲ್ಲಿ ಏನು ಬೇಕಾದ್ರೂ ಪ್ರಚಾರಗಳು ಮಾಡ್ಬೋದು. ನಾನು ಈ ಊರಿಗೆ ಬರಂತ ಸಂದರ್ಭದಲ್ಲಿ ಹದಿನೈದು ದಿನಕ್ಕೆ ಮುಂಚೆ ನಮ್ಮ ರಾಮಚಂದ್ರ, ಅದೇ ರೀತಿ ಎ ಕೆ ಮಂಜಪ್ಪನವರು, ರಾಮಚಂದ್ರ, ಮೈದೋಳು ಸುರೇಶ್, ರವಿಕುಮಾರ್, ಹುಣಸೋಡ್ನವರು, ದೀಪಕ್ ನಾಯಕರು, ಇನ್ನೂ ಎಲ್ಲ ಪ್ರಮುಖರಿಗೆ ನಾನು ಕೇಳಿದೆ. ಇಲ್ಲಿ ಸ್ವ ಒಂದೊಂದು ಮಠಕ್ಕೂ ಕೂಡ ಬಂದೋದೆ ನಾನು. ಯಾವ ಮಠ ಅದು? ಚೌಕಿ ಮಠಕ್ಕೂ ಬಂದೆ. ಸ್ವಾಮೀಜಿಗಳು ಹೇಳಿದ್ರು, ಅಪ್ಪ ಎಲ್ಲಾ ಸ್ವಾಮೀಜಿಗಳ ಬಗ್ಗೆ ನಿಮ್ ಬಹಳ ಗೌರವ ಇದೆ, ಮಠಗಳಿಗೆ ದುಡ್ಡು ಕೊಟ್ಟಿದ್ಯಾ, ನಾವು ಖಂಡಿತ ನಿಮ್ಮ ಆಶೀರ್ವಾದ ಇರುತ್ತೆ, ಒಳ್ಳೆಯ ಎಲ್ಲರ ಜೊತೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀನಿ ಅಂತ ಸ್ವಾಮಿಗಳು ಹೇಳಿದ್ರು. ಇಲ್ಲಿ ಯಾವತ್ತು ಸೇರಿದಾಗ ಒಂದ್ ಇಪ್ಪತ್ತು ಇಪ್ಪತ್ತೈದು ಜನ ಯುವಕರು ಬಂದ್ರು, ಸರ್ ನಾವು ಯೋಚನೆ ಮಾಡ್ತಿದ್ದೀವಿ ಅಂತ. ಹೆಂಗಪ್ಪ ಆರ್ನಳ್ಳಿ, ನಾನೆಂದು ಚುನಾವಣೆ ನಿಂತು ಬಿಟ್ಟಿದ್ದೀನಿ, ಇಲ್ಲಿ ಎಷ್ಟು ಮಟ್ಟಿಗೆ ಬೆಂಬಲ ಇದೆಯೋ ಅಲ್ಲೋ ಗೊತ್ತಿಲ್ಲ ಅಂದೆ. ನಮ್ ಕಾಚಿನಕಟ್ಟೆ ಸತ್ಯನಾರಾಯಣ ಬಂದು ಹೇಳಿದ್ರು, ಹಣ ಅಲ್ಲೆಲ್ಲ ಬಹಳ ವ್ಯವಸ್ಥೆ ಆಗಿದೆ, ತುಂಬಾ ಜನ ಹೆಣ್ಮಕ್ಳು, ಯುವಕರು, ಎಲ್ಲಾ ಸಮಾಜದವರು, ಲಿಂಗಾಯತರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಮುಸಲ್ಮಾನ್ ಬಂಧುಗಳಿರ್ಬೋದು, ಅವರೆಲ್ಲರೂ ಕೂಡ ನಿಮ್ಗೆ ಓಟ್ ಹಾಕ್ತೀನಿ ಅಂತ ತೀರ್ಮಾನ ಮಾಡಿದರೆ ಈ ಸಭೆಗೆ ಬರ್ಬೇಕು ಅಂತ ಅಂದಾಗ ಅವ್ರ ಮಾತು ನಾನೇನ್ ನಂಬಲಿಲ್ಲ. ಆದ್ರೆ ಇಲ್ಲಿ ಬಂದು ನೋಡಿದ್ರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಸೇರಿದಿರಿ. ಅದಕ್ಕೆ ನಾನು ಹೇಳಿದೆ ನೀವು ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸ್ತೀನಿ ಅಂತ. ಇನ್ ಎರಡು ದಿನ ಇರ್ಬೇಕಾದ್ರೆ yadiyurappa ನವರು ಅವ್ರ ಮಕ್ಕಳು ಮನೆ ಮನೆ ಬರ್ತಾರೆ, ಸುಮ್ಮನೆ ಬರಲ್ಲ ಕೈ.